ಇವತ್ತು ಹಾರ್ಟ್ ಅಟ್ಯಾಕು ಮತ್ತು ಬ್ರೈನ್ ಸ್ಟ್ರೋಕು ಎರಡೂ ಸೇರಿ ಶೇಕಡ ಮೂವತ್ತರಷ್ಟು ಸಾವುಗಳಾಗ್ತಾ ಇದೆ ಭಾರತ ದೇಶದಲ್ಲಿ. Number one killer heart attack and brain stroke. ಇದಕ್ಕೇನಾಗಿದೆ, ನಾವು ಇವತ್ತು ಹಾರ್ಟ್ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಏನು ಚಿಕಿತ್ಸೆ, ಎರಡು ಥರ ಚಿಕಿತ್ಸೆ ಇದೆ. ರಕ್ತನಾಳದಲ್ಲಿ ಬ್ಲಡ್ ಕ್ಲಾಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಬ್ಲಾಕೇಜ್ ಆದಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಒಂದು, ಈ ಹೆಪ್ಪುಗಟ್ಟಿದ ರಕ್ತವನ್ನು ನಾವು ಡಿಸಾಲ್ವ್ ಮಾಡಲಿಕ್ಕೆ ಒಂದು ಮೆಡಿಸಿನ್ ಇದೆ, ಅದು ಕೊಡಬೇಕು. ಅಥವಾ ಆ್ಯಂಜಿಯೋಪ್ಲಾಸ್ಟಿ ಅಂತ ಹೇಳ್ತೀವಿ, ಆ್ಯಂಜಿಯೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ ಪ್ರೊಸೀಜರ್ ಅಂತ ಹೇಳ್ತೀವಿ. ಈಗ ಹಳ್ಳಿ ಆಸ್ಪತ್ರೆಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ ಮಾಡಲಿಕ್ಕಾಗಲ್ಲ.
ಹೌದು ಹೌದು
ಆಮೇಲೆ ಹಾರ್ಟ್ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ, ಬ್ರೈನ್ ಸ್ಟ್ರೋಕ್ ಆದಂಥ ಸಂದರ್ಭದಲ್ಲಿ ಗೋಲ್ಡನ್ ಅವರ್ ಒಳಗೆ ಟ್ರೀಟ್ಮೆಂಟ್ ಕೊಡಬೇಕು, within three hours six hours.
ಬರಬೇಕು.
ಈಗೇನಾಗುತ್ತೆ, ಹಳ್ಳಿಯಿಂದ ಬರಬೇಕಾದ್ರೆ ಅಥವಾ ದೂರದಿಂದ ಬರಬೇಕಾದ್ರೆ ಒಂದೊಂದು ಸರಿ ಅರ್ಧ ದಿವಸ ತಗೊಳ್ಳುತ್ತೆ, ಟೆನ್ ಅವರ್ಸ್ ಟ್ವೆಲ್ ಅವರ್ಸ್, ಅಷ್ಟೊತ್ತಿಗೆ ಆಲ್ರೆಡಿ ಡ್ಯಾಮೇಜ್ ಆಗೋಗಿರುತ್ತೆ ಅಥವಾ ಪ್ರಾಣನೂ ಹೋಗಿರ್ಬೋದು, ಹೋಗ್ಬೋದು ಕೆಲವ್ರಿಗೆ.
ಹೋಗಿರುತ್ತೆ.
ಸೊ ಅದಕ್ಕೇನು ಮಾಡಬೇಕು, ನಾವು ಇವತ್ತು ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಮೂವತ್ತು ಲಕ್ಷ ಜನ ಹೃದ್ರೋಗ ಕಾಯಿಲೆಗಳಿಂದ ಸಾವನ್ನಪ್ತಾ ಇದ್ದಾರೆ, ಥರ್ಟಿ ಲ್ಯಾಕ್ಸ್ ಪ್ರತಿ ವರ್ಷ.
ಪ್ರತಿ ವರ್ಷವೂ
ಅದಕ್ಕೋಸ್ಕರ ಇವತ್ತು ಹೃದ ಈ ಹಾರ್ಟ್ ಅಟ್ಯಾಕ್ ಚಿಕಿತ್ಸೆಯನ್ನು ನಾವು ತಾಲೂಕು ಆಸ್ಪತ್ರೆ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು.
ತಗೊಂಡು ಹೋಗ್ಬೇಕಾ?
ಅಲ್ಲಿ ನಾವು ಇದನ್ನು ಹಬ್ ಅಂಡ್ ಸ್ಪೋಕ್ ಮಾಡಲ್ ಅಂತೀವಿ. ಕರ್ನಾಟಕದಲ್ಲಿ ನಲವತ್ತೈದು ತಾಲೂಕಲ್ಲಿ ಇದು ಚಾಲ್ತಿಯಲ್ಲಿದೆ ಈಗ.
ಹಾಂ,
ಅದನ್ನು ನಾವೇ ಅಂದರೆ ರಾಷ್ಟ್ರೀಯ ಅಭಿಯಾನ ಅಂದರೆ ನ್ಯಾಷನಲ್ ಹೆಲ್ತ್ ಮಿಷನ್ ಅಂತಿದೆ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಮತ್ತು ಕರ್ನಾಟಕ ಸರ್ಕಾರ ಎರಡೂ ಜಂಟಿಯಾಗಿ ಇದನ್ನು ಜಾರಿಗೆ ತಂದಿದೆ.
ಓಕೆ.
ಈಗೇನಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗಿ ಆ ತಾಲೂಕು ಆಸ್ಪತ್ರೆಗೆ ಹೋದರೆ ಅಲ್ಲಿ ಒಂದು ಒನ್ ಮಿನಿಟ್ ಇಂಜೆಕ್ಷನ್ ಅಂತಿದೆ.
ಹಾಂ,
ಅಂದರೆ ಅದು ಕೊಟ್ಟರೆ ಅದು ಅದರ ಹೆಸರು ಟೆನೆಕ್ಟಿಪ್ಲೇಸ್ ಅಂತ, ಒಂದು ನಿಮಿಷ ಅಷ್ಟೇ, ಒಂದು ನಿಮಿಷಕ್ಕೆ ಕೊಡೋದು.
ಓಕೆ.
ಅದು ಕೊಟ್ಟರೆ ಏನಾಗುತ್ತೆ, ಶೇಕಡ ತೊಂಬತ್ತರಷ್ಟು ರೋಗಿಗಳಿಗೆ ಅದು ಸಿಂಪ್ಟಮ್ಸ್ ಕಡಿಮೆ ಆಗುತ್ತೆ, ಅದು ಸ್ಟೆಬಿಲೈಸ್ ಆಗ್ತಾರೆ ಅವರು.
ಓಕೆ,
ನಂತರ ತ್ರೀ ಟು ಸಿಕ್ಸ್ ಅವರ್ಸ್ ಆದಮೇಲೆ ಅವರು ನಿಯರೆಸ್ಟ್ ದೊಡ್ಡ ಇಲ್ಲಿ ಆ್ಯಂಜಿಯೋಗ್ರಾಮ್ ಆ್ಯಂಜಿಯೋಪ್ಲಾಸ್ಟಿ ಮಾಡೋ ಆಸ್ಪತ್ರೆಗೆ ಶಿಫ್ಟ್ ಮಾಡ್ಬೋದು.
ಹಾಸ್ಪಿಟ್ಲ್ ಮಾಡ್ಬೋದು. ಹಾಂ
ಅದಕ್ಕೆ ಅದು ಟೈಮು ಅಲೋ ಮಾಡುತ್ತದು. ಸೊ ಆ ರೀತಿ ಹಬ್ ಅಂಡ್ ಸ್ಪೋಕ್ ಮಾಡಲ್ ಅಂದರೆ ಸ್ಪೋಕ್ ಹಾಸ್ಪಿಟ್ಲ್ ಅಂದರೆ ಯಾರು, ತಾಲೂಕು ಆಸ್ಪತ್ರೆಗಳು.
ಹಾಂ ಹಾಂ
ಹಬ್ ಹಾಸ್ಪಿಟ್ಲು ಅಂದರೆ ಜಿಲ್ಲೆನಲ್ಲಿ ಅಥವಾ ದೊಡ್ಡ ನಗರಗಳಲ್ಲಿ ಇರ್ತಕ್ಕಂಥ ಆ್ಯಂಜಿಯೋಪ್ಲಾಸ್ಟಿ ಮಾಡ್ತಕ್ಕಂಥ.
ಹಾಸ್ಪಿಟಲ್.
ಇದು ಮಾಡಿದರೆ ಏನಾಗುತ್ತೆ, ನಾವು ಹೆಚ್ಚು ಜನರನ್ನು ಬದುಕಿಸ್ಬೋದು. ಹಬ್ ಅಂಡ್ ಸ್ಪೋಕ್ ಮಾಡಲ್ನ ನಾವು ತರಬೇಕಾಗಿದೆ ಇದು ಅಂತ. ಈಗ ನಾನು ಇದ್ರ ಬಗ್ಗೆ ಪಾರ್ಲಿಮೆಂಟಲ್ಲೂ ಕೂಡ ಸುದೀರ್ಘವಾಗಿ ನಾನು ಗಮನ ಸೆಳೆದಿದ್ದೇನೆ.
ಹೌದು,
ಸೊ ಇವತ್ತು ಕರ್ನಾಟಕದಲ್ಲಿ ನಲವತ್ತೈದರಿಂದ ತೊಂಬತ್ತು ತಾಲೂಕುಗಳಲ್ಲಿ ಇದು ಜಾರಿಯಲ್ಲಿದೆ. ಗೋವಾದಲ್ಲಿ ಸ್ವಲ್ಪ ಕೆಲವು ಜಿಲ್ಲೆಗಳಲ್ಲಿದೆ, ಒರಿಸ್ಸಾದಲ್ಲಿದೆ, ತೆಲಂಗಾಣ, ಆಂಧ್ರದಲ್ಲಿದೆ, ತಮಿಳುನಾಡಲ್ಲಿದೆ.
ಓ,
ಬಟ್ ಇದು ಭಾರತ ದೇಶ, ಭಾರತದಾದ್ಯಂತ across the all states in the country ಇದನ್ನು ಜಾರಿಗೆ ತಂದರೆ ಡೆಫಿನೆಟಾಗಿ ಇದನ್ನು ನಾವು ಕಡಿಮೆ ಮಾಡ್ಬೋದು.
ದೇಶದ ಎಲ್ಲ ಎಲ್ಲ ಕಡೆ ಆಗ್ಬೇಕು.
ಹೃದಯಾಘಾತದಿಂದ ಸಾವಿನ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. ಒಂದು, ರೋಗಿ ಬದುಕಬೇಕು. ಎರಡನೇದು, ಅವನ ಹೃದಯದ ಶಕ್ತಿ ಕಡಿಮೆ ಆಗಬಾರ್ದು.
ಹೌದು,
ಬದುಕಿದಂಥ ರೋಗಿಗೆ ಹೃದಯದ ಶಕ್ತಿ ಕಡಿಮೆ ಆಗಬಾರ್ದು. ಸೊ ಈ ರೀತಿ ಬದಲಾವಣೆಗಳನ್ನು ಮಾಡಬೇಕಾಗುತ್ತೆ.
ನೀವು ಎಂ ಪಿ ಆಗಿ ಯಾವುದಾದ್ರೂ ಒಂದು ಒಳ್ಳೆಯ ಖಾತೆ ನಿಮಗೆ ಈ ಹೆಲ್ತ್ ಸೆಕ್ಟ್ರಲ್ಲಿ ಸಿಕ್ಕಿದ್ರೆ ನಿಜವಾಗಿಯೂ ಭಾರತದಲ್ಲಿ ಒಂದು ಒಳ್ಳೆಯ ರೀತಿಯ ರೆವಲ್ಯೂಷನ್ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತೆ. ಈಗ ಮೆಡಿಕಲ್ ಕಾಲೇಜಿಗೆ ಕೆಲವೊಂದು ಇಷ್ಟು ಡಾಕ್ಟ್ರ್ ಓದಲಿಕ್ಕೆ ಇಷ್ಟು ಹೆಚ್ಚು ಶುಲ್ಕ ಯಾಕೆ ಬರ್ತಾ ಉಂಟು ಸರ್?
ಇಲ್ಲ, ಈಗ ಏನಾಗಿದೆ ನೋಡಿ, ನಾನು ಆಗಲೇ ಹೇಳಿದೆ, ಈಗ ಮೆಡಿಕಲ್ ಕಾಲೇಜುಗಳ ಸಂಖ್ಯೆ ಎಷ್ಟಿತ್ತು ಮೊದಲು? ಮುನ್ನೂರೈವತ್ತಿತ್ತು ಹತ್ತು ವರ್ಷದಿಂದ, ಇವತ್ತು ಏಳ್ನೂರಾಗಿದೆ. ಸೀಟ್ಸು ಅಷ್ಟು, M B B S seat ಐವತ್ತು ಸಾವಿರ ಇದ್ದಿದ್ದು ಒಂದು ಲಕ್ಷದ ಹತ್ತು ಸಾವಿರ ಆಗಿದೆ M B B S seat. ಅಂದರೆ ಓದುವರ ಸಂಖ್ಯೆನೇ ಜಾಸ್ತಿ ಆಗಿದೆ. ಸೊ ಅಂದರೆ ಈಗ ಎಮ್ ಬಿ ಬಿ ಎಸ್ ಓದಬೇಕು, ಡಾಕ್ಟ್ರ್ ಆಗಬೇಕು.
ಹಾಂ ಹಾಂ,
ಈಗ ಇವತ್ತು ಎಷ್ಟು ಮುನ್ನೂರ ಎಂಬತ್ತು ಮೆಡಿಕಲ್ ಕಾಲೇಜ್ ಇದೆ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜು ಮುನ್ನೂರ ಎಂಬತ್ತು ಮೆಡಿಕಲ್ ಕಾಲೇಜ್ ಇದೆ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜು.
ಹೌದು ಹೌದು, ಓಕೆ,
ಆ ಮುನ್ನೂರ ಎಂಬತ್ತು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಎಲ್ಲ ಯಾರು ಎಲ್ಲ ಮೆರಿಟೋರಿಯಸ್ ಸ್ಟೂಡೆಂಟ್ಸ್ಗೂ ಸಿಗುತ್ತೆ.
ಹ್ಞೂ ಹಾಂ,
ಅಲ್ಲಿ ಬಡ ಅಲ್ಲಿ ಬಡವರು, ಮಧ್ಯಮ ವರ್ಗದವರು ಎಲ್ಲರಿಗೂ ಮೆರಿಟ್ ಮೆರಿಟೋರಿಯಸ್ ಸ್ಟೂಡೆಂಟ್ಗೆ ಸಿಗ್ತಾ ಇದೆ.
ಸಿಗುತ್ತೆ. ಹಾಂ,
ಮೊದಲಷ್ಟು ಇರಲಿಲ್ಲ, ಮುನ್ನೂರ ಎಂಬತ್ತು ಮೆಡಿಕಲ್ ಕಾಲೇಜ್ ಇರಲಿಲ್ಲ.
ಇಲ್ಲ ಇಲ್ಲ,
ಈಗ ನೋಡಿ, ಕರ್ನಾಟಕದಲ್ಲಿ ನಾವು ಓದುವಾಗ ನಾನ್ನೂರ ನಲ್ವತ್ತು M B B S seat ಇತ್ತು, ಇವತ್ತು ಹನ್ನೆರಡು ಸಾವಿರ M B B S seat ಇದೆ. ಈಗ ಓದುವರ ಸಂಖ್ಯೆ ಜಾಸ್ತಿ ಆಗಿದೆ.
ಸಂಖ್ಯೆ ಹೆಚ್ಚಿದೆ. ಹಾಂ
ನಮ್ಮ ಮಕ್ಕಳನ್ನ ಡಾಕ್ಟ್ರು ಮಾಡಲೇಬೇಕು ಅನ್ನುವ ಹಠಕ್ಕೆ ಬಿದ್ದು ಏನಾಗುತ್ತೆ, ಪ್ರೈವೇಟ್ ಸೀಟಲ್ಲೇ ಓದಿಸ್ಬೇಕು ಅನ್ನೋ ಇದನ್ನ ಅದನ್ನ ನಾವು ಪ್ರೊಜೆಕ್ಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ,
ಅಂದರೆ ಈಗ ಕೆಲವು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಒಂದೂವರೆ ಕೋಟಿ ಕೊಡಬೇಕು, ಎರಡು ಕೋಟಿ ಕೊಡಬೇಕು ಅನ್ನೋದು.
ಹೌದು ಹೌದು,
ಆದರೆ ಈ ಗೌರ್ಮೆಂಟ್ ಫೀಸಲ್ಲಿ ಸ್ಟಡಿ ಮಾಡೋರ ಸಂಖ್ಯೆ ಮ್ಯಾನೇಜ್ಮೆಂಟು ಅಲ್ಲಿ ಕೋಟಾಗಿಂತ ಎಷ್ಟು ಹತ್ತು ಪಟ್ಟು ಜಾಸ್ತಿ ಇದ್ದಾರೆ ಇವರು.
ಕೋಟಕ್ಕೆ ಕೋಟೆ. ಓಹೋ.
ಕಡಿಮೆ ಫೀಸಲ್ಲಿ ಅಂದರೆ ಗೌರ್ಮೆಂಟ್ ಕಾಲೇಜಲ್ಲಿ ಓದಂಥ ಈ ವೈದ್ಯರ ಸಂಖ್ಯೆ ಮ್ಯಾನೇಜ್ಮೆಂಟಲ್ಲಿ ಓದೋರ ಸಂಖ್ಯೆಗಿಂತ ಎಂಟತ್ತು ಪಟ್ಟು ಜಾಸ್ತಿ ಇದ್ದಾರೆ.
ಮತ್ತೆ ಯಾಕೆ ಸರ್ ಇಲ್ಲಿ ಈಗ ಆಸ್ಪತ್ರೆಯಲ್ಲಿ ಯಾಕೆ ಎಲ್ಲ ರೀತಿಯಲ್ಲೂ ಶುಲ್ಕ ಯಾಕೆ ಜಾಸ್ತಿ ಆಗ್ತದೆ? ಈ ಥರ ಈ ಥರ ವ್ಯವಸ್ಥೆಗಳು ಮಾ ಗೌರ್ಮೆಂಟ್ ಮಾಡಿ ಕೊಡ್ತಾ ಇದೆ, ಫ್ರೀ ಸೀಟ್ನಲ್ಲೂ ಸಹ ಓದಿ ಹೆಚ್ಚು ಜನ ಬರ್ತಾ ಇದ್ದಾರೆ. ಯಾಕೆ ಈಗ ಶುಲ್ಕ ಯಾಕೆ ಹೆಚ್ಚಾಗ್ತಾ ಇರುವಂಥದ್ದು?
ಈಗ ಆಸ್ಪತ್ರೆಗಳು ಏನಾಗಿದೆ, ಎಲ್ಲೋ ಒಂದು ಕಡೆ ನೀವು ಹೇಳಿದಾಗೆ ವ್ಯಾಪ್ ಒಂದು ಕಮರ್ಷಿಯಲೈಸೇಷನ್ನು ಕೂಡ ಆಗಿದೆ.
ಮತ್ತೆ
ಸೊ ಅಲ್ಲಿ ಈಗ ಖಾಸಗಿ ಆಸ್ಪತ್ರೆಗಳು ಬೇಕು. ಕೇವಲ ಸರ್ಕಾರಿ ಆಸ್ಪತ್ರೆಗಳಿಂದನೇ ನಾವು ಇದು ಚಿಕಿತ್ಸೆ ಆರೋಗ್ಯ ವ್ಯವಸ್ಥೆ ಮಾಡಲಿಕ್ಕಾಗೋದಿಲ್ಲ.
ಆಗುದಿಲ್ಲ, ಒಳ್ಳೆಯ ರೀತಿಯಲ್ಲಿ ಚಿಕಿತ್ಸೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಆದರೆ ಈ ಪ್ರೈವೇಟ್ ಹಾಸ್ಪಿಟಲ್ಸ್ ಏನಿದೆ, ಪ್ರೈವೇಟ್ ಹಾಸ್ಪಿಟಲ್ಸು, ಪಂಚದಾರ ಖಾಸಗಿ ಆಸ್ಪತ್ರೆಗಳೇನಿದೆ, ಯಾವ್ಯಾವ ಆಸ್ಪ ಇದು ನನ್ನ ಚಿಂತನೆ, ಯಾವ್ಯಾವ ಖಾಸಗಿ ಆಸ್ಪತ್ರೆಗಳಲ್ಲಿ ಮೋರ್ ದೆನ್ ಹಂಡ್ರೆಡ್ ಬೆಡ್ಸ್ ಇರುತ್ತೆ, ಅಟ್ಲೀಸ್ಟ್ ಒಂದು ಹತ್ತು ಬೆಡ್ಸ್ನ, ಟೆನ್ ಬೆಡ್ಸ್ನ ಅವರು ಈ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ರಿಸರ್ವ್ ಮಾಡಿರಬೇಕು.
ಓಕೆ
ನಂತರ ಆ ಹ ಟೆನ್ ಬೆಡ್ಸಲ್ಲಿ ಅಂದರೆ ಟೆನ್ ಪರ್ಸೆಂಟ್ ಆಫ್ the ಬೆಡ್ಸ್ನ ಇದಕ್ಕೆ ರಿಸರ್ವ್ ಮಾಡಿ ಅಲ್ಲಿ ಗೌರ್ಮೆಂಟ್ ರೇಟಲ್ಲಿ ಅವರು ಟ್ರೀಟ್ ಮಾಡಬೇಕು. ಅದು ಅವರ ಸಾಮಾಜಿಕ ಜವಾಬ್ದಾರಿ ಅಂತ ಅನ್ಕೊತೀನಿ. ಇದನ್ನು ಮಾಡಬೇಕು.
ಹಾಂ
ಯಾಕೆಂದರೆ ಇವನ್ನು ವೈದ್ಯರ ಮೇಲೂ ಕೂಡ ಒಂದು ಜವಾಬ್ದಾರಿ ಇದೆ.
ಜವಾಬ್ದಾರಿ ಇದೆ. ಮತ್ತು ಗೌರ್ಮೆಂಟು ಸಹ ಇಷ್ಟು ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದು, ನೀವು ಹೇಳಿದರೆ ಹತ್ತು ಪಟ್ಟು ಹೆಚ್ಚು ಈಗ ಶುಲ್ಕ ರಹಿತವಾಗಿ ಗೌರ್ಮೆಂಟ್ ಸೀಟಲ್ಲಿ ಓದಿ ಬರುವವರು ಡಾಕ್ಟರ್ಸ್ಗಳಿದ್ದಾರೆ ಅಂತ ಹೇಳಿ.
ಹೌದು,
ಆ ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ಅಷ್ಟಾಗುವಾಗ ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ಬೋದಲ್ಲ ಸರ್?
ಅದು ಮಾಡ್ಬೋದು.
ಮಾಡ್ಬೋದಾ?
ಅದಕ್ಕೆ ಅದಕ್ಕೆ ಮೈಂಡ್ ಸೆಟ್ ಇಂಪಾರ್ಟೆಂಟು.
ಹಾಂ ಹೌದು.
ಇದೇನಾಗುತ್ತೆ, ಈ ಯಾವುದೇ ವೃತ್ತಿ ಆಗ್ಬೋದು, ಮೈಂಡ್ ಸೆಟ್ ಇಂಪಾರ್ಟೆಂಟು. ಸೊ ಈ ಇದ್ರ ಬಗ್ಗೆ ಆಯಿತು, ಸ್ವಲ್ಪ ಹಣ ಬೇಕು ಒಪ್ಕೊತೀನಿ, ಅದೇ ಒಂದು ಒಂದು ದಂಧೆ ಆಗಬಾರ್ದು, ಗೀಳಾಗಬಾರ್ದು, ಗ್ರೀಡ್ ಅಂತ ಹೇಳ್ತೀವಲ್ಲ, ಸೊ ಅದಾಗಬಾರ್ದು.
ಗೀಳಾಗಿ ನಂದೆ. ಹೌದು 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 ಸರ್, ಹೌದು.
ಬೇಕು, ನಮ್ಮ ಜೀವನ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಬೇಕು. ಅದನ್ನೇ ಒಂದು ವೃತ್ತಿ ಮಾಡಿಕೊಂಡು ಅದನ್ನೇ ಒಂದು ದಂಧೆ ಮಾಡಿಕೊಂಡು ಇದು ಮಾಡೋದು ಸರಿ ಇಲ್ಲ.